ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ.
ಸ್ನೇಹಿತರೆ, ಇವತ್ತು ಮತ್ತೊಂದು ಉತ್ತರ ಕರ್ನಾಟಕದ ವಿಶೇಷ ರೆಸಿಪಿಯೊಂದಿಗೆ ಬಂದೇವಿ. ಏನೋ ಮಾದೇವಿ ಇವತ್ತಿನ ಸ್ಪೆಷಲ್?
ಇವತ್ತಿನ ಸ್ಪೆಷಲ್ ಅಂಟಿ ಆ, ಉತ್ತರ ಕರ್ನಾಟಕ ಸ್ಪೆಷಲ್ ನೋಡ್ರಿ, ಇದು ಹುಂಚಿ ಹಿಂಡಿ ನೋಡ್ರಿ ಆಂಟಿ.
ಹಾ, ಹುಂಚಿ ಹಿಂಡಿ ಮಾಡತ್ತೇನ ಇವತ್ತ?
ಹಾ, ಹುಂಚಿ ಹಿಂಡಿ ಮಾಡತ್ತೇವ್ ನೋಡ್ರಿ ಆಂಟಿ.
ಆ, ಹೆಚ್ಚಾಗಿ ಈ ಟೈಮ್ನಾಗ ಅನ್ಕ್ಯಾರ ಹುಂಚಿಕಾಯಿ ಸಿಗ್ತತಲ್ಲ, ಹಣ್ಣಾಗಿಂದ ಮಾಡಿದ್ರ ಅಷ್ಟೊಂದ್ ಸರಿ ಅನ್ಸಂಗಿಲ್ಲ.
ಹ್ಮ್
ಇದು ಕಾಯಿ ಒಂಥರ ಡಾರ್ ಕಾಯಿ ಇದ್ದಾಗ ಮಾಡಿದ್ರ ಮಸ್ತ್ ಅಂದ್ರ ಮಸ್ತ್ ಆಕತಿ.
ಅಂದ್ರ ಜಾಸ್ತಿ ಎಳೆದು ಇರ್ಬಾರ್ದು, ಜಾಸ್ತಿ ಬಲ್ತಿರ್ಬಾರ್ದು, ಅಂದ್ರ ಹಣ್ಣಾಗಿರ್ಬಾರ್ದು.
ಹ್ಮ್ ಹಾ, ಡಾರ್.
ಈಗ ಶಪ್ಪಿ ಹಿಡ್ದಿರ್ಬೇಕ್ ಇದಷ್ಟ.
ಹ್ಮ್
ಈ ಟೈಮ್ ಒಳಗ ಅವನ್ನ ಹುಂಚಿ ಹಿಂಡಿ ಮಾಡಿಟ್ರ ಬಾರಿ ಮಸ್ತ್ ಟೇಸ್ಟ್ ಕೊಡ್ತೈತಿ. ವರ್ಷ ಆದ್ರೂ ಇಟ್ಕೋಬಹುದು, ಎರಡ್ ವರ್ಷ ಆದ್ರೂ ಇಟ್ಕೊಂಡ್ ತಿನ್ಬೋದು ಅಂತ ರೆಸಿಪಿ ನೋಡ್ರಿ ಇದು.
ಅದಕ್ಕ ಇವತ್ತ ಅದ್ರ ರೆಸಿಪಿ ಹೆಂಗ್ ಅಂತ ಹೇಳಿ ನಮ್ಮ ಉತ್ತರ ಕರ್ನಾಟಕದಾಗ ಹಳ್ಳಿ ಕಡೆ ಯಾವ ರೀತಿ ಮಾಡ್ತಾರ ಅನ್ನುವಂಥದ್ದನ್ನ ನೋಡೋಣಂತ. ಬರ್ರಿ, ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ವಿಡಿಯೋ ನಿಮ್ಗೆ ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಹೊಸದಾಗಿ ನೋಡೋರೆಲ್ಲ ನಮ್ಮ Raitana Makkalu ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ.
ಬರ್ರಿ, ಹುಂಚಿ ಹಿಂಡಿ ಮಾಡೋದ ಹೆಂಗಂತ ನೋಡೋಣಂತ.
ಬರ್ರಿ
ಇದನ್ನಷ್ಟು ಹಿಂಗ್ ನಾರು ಸುಲಿಬೇಕು ನೋಡ್ ಮರಿ, ನಾರು ಸುಲಿಬೇಕು ಅಂದೆ. ವಿಡಿಯೋ ಆನ್ ಮಾಡಿ.
ಆಂಟಿ.
ಹಾ ಹಾ
ಹುಂಚಿ ಹಿಂಡಿ ಮಾಡಾಕ ಹುಂಚಿ ಹಣ್ಣ ಸಿಪ್ಪಿ ಬಿಡಿಸಿ ನಾರ್ಗಿರ ಸಾಧ್ಯ ಆದಷ್ಟು ಬಿಡಿಸಿ ಇಟ್ಕೊಂಡತಿ ಇವನ್ನ.
ಹಾ ನಾರ.
ಈ ಟೈಪ್ ಇರ್ಬೇಕು ನೋಡ್ರಿ ಹುಂಚಿಕ.
ಹಾ, ನಾರೆಲ್ಲಾನು ತೆಗೆದು ಸ್ವಚ್ಛ ಮಾಡಿ ಇಟ್ಕೊಂಡತಿ.
ಹ್ಮ್ ತೆಗೆದು ಬಿಡಿಸಿ ಇಟ್ಕೊಂಡೆ ನೋಡ್ರಿ.
ಹ್ಮ್
ಹ್ಮ್ ಇವನ್ನ ಈಗ ಮೊದಲ ಫಸ್ಟ್ ಒಂದ್ ಜಜ್ಜಿ ತೆಗೆದು ಇಟ್ಕೊಂಡ ಆಮೇಲೆ ಇವಾಗ ಜಾಲಿ ಕುಡ್ಸೋದ್ ನೋಡ ಫಸ್ಟ್.
ಹ್ಮ್ ಹಾ
ಅದಕ್ಕಿಂತ ಮೊದಲು ಮೆಂತ್ಯ ಹುರಿದಿತ್ತಲ್ಲ, ಇವನ್ ಪುಡಿ ಮಾಡ್ಕೊಂಡ್ಬಿಡ್ತಾನೆ ನೋಡ್ರಿ.
ಹಾ ಹಾ ಸಣ್ಣ ಆತನ್ ಮಾದೇವಿ?
ಆಂಟಿ ತೆಗೆದ್ ಬಿಡ್ತಾನೆ ನೋಡುವ ಆಂಟಿ.
ಹಾ, ತೆಗಿವ.
ಆಂಟಿ ಇನ್ನ ಹುಂಚಿಕಾಯಿ ಜಜ್ಕೋತೇನೆ ನೋಡ್ರಿ.
ಹಾ, ಹುಂಚಿಕಾಯಿ ಜಜ್ಜಾತೇನ?
ಹ್ಮ್ ಇನ್ನೇನು ಇವನೇನು ಸಣ್ಣಗೇನು ಜಜ್ಬೇಕಂತ ಏನಿಲ್ಲ, ಹುರಿಯೋದು ಮಾಡೋದು ಏನಿಲ್ಲ, ಇಷ್ಟು ಜಜ್ಜಿ ಜಜ್ಜಿ ತೆಗ್ ಹ್ಞೂ
ಹ್ಮ್ ಹ್ಮ್ ಅಬಡ ಅಬಡ ಜಜ್ಜಿ ತೆಗೆದಿಡುದು. ಹ್ಮ್ ಹುಂಚಿ ಕೊಪ್ಪ ಇರ್ತೈತಲ್ಲ ಮತ್ತೆ ಅವನ್ನೇನ್ ಮಾಡೋದು?
ಹುಂಚಿ ಕಪ್ಪನು ಅದ್ರಾಗ ಇಡ್ಬೇಕಂಟಿ, ತೆಗಿಯಂಗಿಲ್ಲ ಅವನ್ನ.
ಅದ್ರಾಗ ಇರ್ಬೇಕಲ್ಲ ಅವು. ಹ್ಮ್
ಅದು ಹೆಂಗೆ ಇದು ಆಗಿರ್ತತಲ್ಲ ಹಂಗೆ ಟೇಸ್ಟ್ ಬಂದಿರ್ತೈತೆ ಅದು.
ಹ್ಮ್ ಹೌದನಾ?
ಹ್ಞೂ ಉಪ್ಪು ಖಾರದಾಗ ಅದು ಬಿತ್ತಂದ್ರೆ ಭಾರಿ ಟೇಸ್ಟ್ ಬಂದಿರ್ತೈತಿ.
ಹ್ಮ್ ಹ್ಮ್ ನೋಡುವ ಆಟ ಆದ್ರೂ ಮಲಾರ್ದಾರ ನೀವ್ ಒಟ್ಟ ಹುಂಚಿ ಹಿಂಡಿದು ಭಾರಿ ಐತಿ.
ಹ್ಞೂ ಹ್ಞೂ ಮಲ್ನಾಡ್ದವ್ರಷ್ಟ ಯಾಕೋ ಎಲ್ಲಾರು ತಿಂತಾರೆ, ಮುಂದಿಟ್ರೆ ಯಾರೇನು ಒಲ್ಲೆ ಅಂತಾರನ?
ಹಾ ಅಯ್ ಆದ್ರೂ ತಿನ್ನೋದಕ್ ನಾ ಹೇಳಾಕತ್ತಿಲ್ಲ.
ಬಲೆ ದಿರುವ ನೀವು ಬರೇ ಮಲ್ನಾಡ್ದಾರ ಮಲ್ನಾಡ್ ಏನ್ ಬೆಳವಲ್ದಾರ ಏನು ಹಿಂಗ ಮೋಸ್ನಾಡ್ ಹಿಂಗ ಸರಿಸಿರ್ತಾರ ಕಾಣಿಸ್ತತಿ ಪಾಪ.
ಏ ಸಿಟ್ಟಾಗ್ಬೇಡ, ಸಿಕ್ ಬಿಟ್ಟಾಗ್ಬೇಡ.
ಸಿಟ್ಟಿಲ್ಲ, ಸಿಟ್ಟು ನನಗೇನಿಲ್ಲ.
ನಾ ಹೇಳೋದು ಪೂರ್ತಿ ಕೇಳುವಲ್ಲಿ. ನಾ ಹೇಳೋದು ಹದ ಚಂದ ಹುಡುಕ್ತೀರಿ ಅಂತ ಹೇಳಿದಲ್ಲ, ಅದಕ್ಕೆಲ್ಲ ಆಗುವಂಗ ಅದ್ ಹೆಂಗ ಅನ್ನುವಂಥದ್ದು ಹದ ಚಂದ ಹುಡುಕ್ತೀರಿ.
ನೋಡು ಮಲ್ನಾಡ್ದಾರ ಅಂತ ನೀವು ಕೇವಲವಾಗಿ ಮಾತಾಡ್ತೀರಿ, ಇರೋದ ಅವ್ರ ಕಡೆ ಟ್ಯಾಲೆಂಟ್ ತಿಳ್ಕೊಂಬಿಟ್ರಿ.
ನಾ ಅದನ್ನ ಹೇಳೋ ಮಟ್ಟ ಪುರ್ಸತ್ ತಿಳ್ಕೊಲ್ಲಲ್ಲ, ದೌಡ್ ಸಿಟಿಗೆ ಬಂದ್ಬಿಟ್ಟಿ.
ಹ್ಮ್ ಸಿಟ್ಟು ನಮ್ಗೆ ಯಾಕೆ ಇಲ್ಲ ಇಲ್ಲ ಅಲ್ಲ, ಆದ್ರೂ ಸ್ಪೆಷಲ್ ಹೇಳ್ತಿರ್ತೀರಿ, ನಿಮಗ್ ಗೊತ್ತು.
ಹಾ ಮತ್ತ ಮೋಸ ಇಡ್ತೀರ್ನ ಅಂತ ಹೇಳಿ ನೀ.
ಅದು ಏನದು ಗೋಧಿ ಉಪ್ಪಿಟ್ಟು, ಸಜ್ಜಕ ಚಪಾತಿ ಮೂರ್ ಬಿಟ್ಟು ಮತ್ತೊಂದು.
ಇಲ್ಲ, ನೀವ್ ಏನ್ ಮಾಡಿದ್ರ ಅನ್ನದ ಐಟಮ್ ಮ್ಯಾಗ ಮಾಡ್ತೀರಲ್ಲ, ಬೆಟರ್ ಬೆಟರ್ ನಿಮ್ದ ಮೇಲ್.
ಹ್ಮ್ ಹ್ಮ್ ಅನ್ನ ಉಂಡ್ರು ಎಷ್ಟು ಶಾರ್ಪ್ ಅದಾವ ನೋಡ್. ಮೀನಾ ಮೀನಾ ತಿನ್ ಮೀನಾ ತಿಂದಕ್ಕಿಂತ ಡಬಲ್ ಅದ.
ಏ ಗಟ್ಟಿ ಭಾಳ ಅದೀರಿ, ಶಾರ್ಪನ್ ಅದಿ. ಕರೆ ಕರೆ ಅನ್ನದಾಗ ಮೀನಾ ಹುಡುಕ್ ಬಿಡ್ತೀರಿ ನೀವು.
ಹಾ, ಅನ್ನದಾಗ ಮೀನಾ ಉಣ್ತೀನಿ.
ಅಷ್ಟಷ್ಟು ಅಷ್ಟಷ್ಟು ತಕೊಳತೇನು ಅದನ್ನ?
ಅಷ್ಟಷ್ಟನ್ನ ತಗೋಬೇಕು, ಯಾಕಂದ್ರ ಆ್ಯಕ್ಚುಲಿ ಹೇಳ್ಬೇಕಂದ್ರ ಒಳ್ಳಾಗಾದ್ರ ಇಷ್ಟನ್ನು ಹಾಕಿ ಜಜ್ಜಿದ್ರೆ ಅಷ್ಟು ಸಣ್ಣ ಆಕತ್ತಂಟಿ ಅದ.
ಹಾ ಹಾ
ಒಳ್ಳಾಗ ಬಾರಿ ಅದ. ಮತ್ತು ಈಗ ನಮ್ಗೆ ಒಳ್ಳಿಲ್ಲಲ್ಲ ಇಲ್ಲಿ, ನಮ್ಮ ವೀಕ್ಷಕರಿಗೆ ಹೆಂಗೆ ತೋರಿಸ್ಬೇಕು ನಾವು? ಸಣ್ಣ ಪ್ರಮಾಣದ ಒಳಗ ತೋರಿಸ್ಬೇಕಲ್ಲ.
ಒಳ್ಳೆ ಇರ್ಲಿಕ್ನು ಕಲ್ಲಾಗರದಾದ್ರೂ ಮಾಡ್ಕೋಬಹುದು ಅನ್ನುವಂಥ ಮೆಥಡ್ ಇದು.
ಹ್ಮ್
ಮಿಕ್ಸಿ ಹಾಕೊಳಕ್ ಬರಾಕಿಲ್ಲಲ್ಲ ಇದು.
ಮಿಕ್ಸಿ ಹಾಕೊಂಡ್ರೆ ಬೀಜ ಇರ್ತಾವಲ್ಲಂಟಿ, ಅವನ್ನೆಲ್ಲ ತೆಗೆದು ಹಾಕೋಬೇಕು ಇನ್ನ.
ಹ್ಮ್ ಬೀಜ ತೆಗದ್ರ ಅದ್ರ ರುಚಿ ಉಳಿಯಂಗಿಲ್ಲಲ್ಲ.
ಹ್ಮ್ ರುಚಿ ಇರೋದ ಬೀಜ ಶಪ್ಪಿ ಅದ್ರಾಗ ಎಲ್ಲದ್ರಾಗೂ ಇರ್ತೈತಿ.
ಹಾ ಹ್ಮ್
ಈಗ ಆದಷ್ಟು ಸಾಧ್ಯ ಆದಷ್ಟು ನಾರು ಸಹಿತ ಜಾಸ್ತಿ ತೆಗಿಯೋದಿಲ್ಲ ಕೆಲವೊಬ್ರು, ಆದ್ರೆ ನಾವು ತೆಗ್ದೇ.
ಹ್ಮ್
ಅದು ಹೆಂಗೆ ಹೆಂಗೆ ಕಳಿತೈತಲ್ಲ ಆಂಟಿ, ಹಂಗಂಗೆ ಟೇಸ್ಟ್ ಬರ್ತೈತೆ ಅದು.
ಹ್ಮ್ ಹೆಂಗ ಜಾಸ್ತಿ ದಿನ ಇಡ್ತೇವಿ ಹಂಗ.
ಹ್ಞೂ ಅದು ಹೆಂಗೆ ಮಾಗಿ ಮಾಗಿ ಹಣ್ಣಾತು.
<laughs>
ಆಂಟಿ ಅದಕ್ಕೆ ಬಾಯಾಗ ನೀರು ಬರಕತ್ತಾವ ನಿಮಗೆ?
ಹ್ಮ್ <laughs> ನನ್ಕಿಂತ ಜಾಸ್ತಿ ಮಾದಕ ಬರತ್ತಾವ.
ಇಲ್ಲವ,
ಆದ್ರೂ ಹೆಚ್ಚಾಗಿ ಹುಂಚೆ ಹಣ್ಣು ನೋಡಿದ್ರೆ ಯಾರ ಬಾಯಾಗ ಬರಂಗಿಲ್ಲ ಹೇಳ.
ಎಲ್ಲಾರ ಬಾಯಾಗೂ ಬರ್ತಾವಿಲ್ಲ, ಅದಕ್ಕೆ ಕೇಳಾತಿದ್ದ ಆಂಟಿ ಬಾಯಾಗ ಭಾಳ ನೀರು ಬರಕತ್ತಲ್ಲ ಅಂತ.
ಹಾ <laughs> ಹ್ಮ್ ಹುಂಚೆ ಹಣ್ಣು ನೋಡಿದ್ರೆ ಬರ್ತತಿ ಬೇಕಾದಂಗ.
ಹುಂಚಿ ಹಣ್ಣಲ್ಲ, ಹುಂಚಿ ಹಣ್ಣು, ಮಾವಿನಕಾಯಿ, ನೆಲ್ಲಿಕಾಯಿ, ಉಪ್ಪು, ಖಾರ ಇದಕ್ಕೆ ಹಾಕಿ ತಿನ್ನಾಕತ್ರ ಜಲ್ ಅಂತ ಕೆಳಗ ಸೊರ್ತ.
ಹ್ಮ್ <laughs> ಮಾದೇವಿ ಆತನ್ವಾ?
ಹ್ಞೂ ಆತು ನೋಡ್ರಿ ಇದು ಜಜ್ಜುದು.
ಹ್ಮ್
ಇದಕ್ಕಿನ್ನ ಜ್ವಾನಿ ಕೂಡಿಸ್ಬೇಕು.
ಹ್ಮ್
ಇಷ್ಟ ಫೈನಲ್ ಅಲ್ಲಿ ಮತ್ತಿದು.
ಹಾ
ಇದಕ್ಕಿನ್ನ ಉಪ್ಪು, ಅರಿಶಿನ, ಜೀರಿಗೆ, ಬೆಳ್ಳುಳ್ಳಿ, ಹಸಿಕಾಯಿ, ಕರಿಬೇವು, ಕೊತ್ತಂಬರಿ, ಮೆಂತ್ಯ ಪುಡಿ ಹಾಕಿ ಜಜ್ಜಿ ತೆಗೆದ್ಬಿಟ್ರೆ ಹುಂಚಿ ಹಿಂಡಿ ರೆಡಿ.
ಹ್ಮ್ ರೆಡಿ.
ಹ್ಞೂ
ಇದನ್ನೆಲ್ಲ ಈಗ ಜಜ್ಜಿದಂತೂ ಆತಲ್ಲ, ಈಗ ಸ್ವಲ್ಪ ಜೀರಿಗೆ ಹಾಕ್ತಾನ ನೋಡು.
ಹ್ಞೂ ಹ್ಞೂ
ಆಮ್ಯಾಗ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಒಂದ್ ಸ್ವಲ್ಪ ಹಸಿಮೆಣಸಿನ್ಕಾಯಿ,
ಹ್ಞೂ
ಸ್ವಲ್ಪ ಕೊತ್ತಂಬರಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು.
ಆಂಟಿ ಉಪ್ಪು ಅಷ್ಟೇನಾ?
ಇಲ್ಲ, ಉಪ್ಪು ಭಾಳ ಹಾಕ್ಬೇಕ. ನಾ ಈಗ ಇದು ಸ್ವಲ್ಪ ಅರಿದ್ರ ಸಂಬಂಧ ಕಡಿಮೆ ಹಾಕೇನಿ.
ಹ್ಞೂ
ಮಿಕ್ಸ್ ಮಾಡ್ಕೊತಿರ್ತೇವಲ್ಲ, ಅವಾಗ ಇನ್ನೊಂದ್ ಸ್ವಲ್ಪ ಹಾಕೋಣಂತ.
ಹ್ಞೂ
ಇದನ್ನ ಖಾರ ಅಂತೂ ಅರ್ಧದಾತು, ಇನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಂಬಿಡೋಣ.
ಹ್ಞೂ ಹ್ಞೂ
ಮಾದೇವಿ, ಒಂದು ದೊಡ್ಡ ಬಾಳ್ಗಿಗೆ ಸುರ್ಕೋತ ನೋಡಿ ಇದನ್ನ, ಕಲ್ಸಾಕಟ್ ಗಾವಾಗ್ಲಿ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಉಪ್ಪು ಭಾಳಷ್ಟು ಹಾಕ್ತಾನ ನೋಡು.
ಹ್ಞೂ
ಅರ್ಶಿನ ಪುಡಿ, ಆಮೇಲೆ ಆಗಲೇ ಹುರಿದು ಕುಟ್ಟಿ ಪುಡಿ ಮಾಡ್ಕೊಂಡಿದ್ವಲ್ಲ ಅದು ಮೆಂತ್ಯ ಪುಡಿ.
ಹ್ಞೂ ಹ್ಞೂ
ಹ್ಞೂ ಆಮೇಲೆ ಒಂದು ಮೂರ್ನಾಲ್ಕು ಟೇಬಲ್ ಸ್ಪೂನ್ ಸ್ವಲ್ಪ ಜಾಸ್ತಿನ ಎಣ್ಣೆ ಹಾಕ್ಬೇಕು.
ಹ್ಞೂ
ಈ ಬೌಲೆ ಒಂದು ಬೌಲ್ ಹಾಕೇನಿ ನೋಡಿ ನಾನು.
ಹ್ಞೂ
ಆಮೇಲೆ ಈ ಕುಟ್ಟಿಟ್ಕೊಂಡಂತ ಖಾರ ಚಲೋ ಹೊತ್ನಂಗೆ ಇದನ್ನ ಮಿಕ್ಸ್ ಮಾಡ್ಬೇಕು.
ಹ್ಞೂ ಈ ಸಲ ಅದಕ್ಕೆ ಹದ ಬಿದ್ದಿಂದ ಘಮ ಘಮ ಅನ್ನಕತ್ತ.
ಘಮ ಘಮ ಅಂತ ಎಷ್ಟು ಘಮ ಬರತ್ ನೋಡಿ ಇದ್ರದ್ದು ಹುಂಚಿ ಹಿಂಡಿದು.
ಹ್ಞೂ
ಇಷ್ಟೊಂದು ಕೈ ಏನಿದ್ದಿದ್ದಿಲ್ಲ ಇದ್ರದ್ದು.
ಸೊಪ್ಪು ಅಂದ್ಕೊಟ್ಟಿದ್ವಲ್ಲ.
ಹ್ಞೂ ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಎಲ್ಲ ಬಿತ್ತಲ್ಲ, ಮೆಂತ್ಯ ಪುಡಿ.
ಹ್ಞೂ ಹ್ಞೂ ಬೆಲ್ಲ ಒಂದು ಹಾಕ್ಲಿಲ್ಲಲ್ಲ ನೀವು ಯಾಕೆ?
ಬೆಲ್ಲನ ಈಗ ಹಾಕೋಂಗಿಲ್ಲ ಮಾದೇವಿ. ಇದನ್ನ ಇದನ್ನ ಯಾವಾಗ ಹಾಕ್ತಾರಪ್ಪ ಅಂತಂದ್ರ ಆ ಹೊಳ್ಳಿ ಈಗ ಒಂದಿಷ್ಟು ದಿನ ಇದನ್ನ ಇಷ್ಟ ರೆಡಿ ಇಷ್ಟು ರೆಡಿ ಮಾಡಿ ಒಂದು ಮಿನಿಮಮ್ ಒಂದು ಹದಿನೈದು ಇಪ್ಪತ್ತು ದಿನ ಅಂದ್ರ ಅಥವಾ ತಿಂಗಳಗಟ್ಲೆ ಇಟ್ಟೋದ್ರು ಇಟ್ಕೋಬಹುದು.
ಹ್ಮ್ ಹ್ಮ್ ಹ್ಮ್
ಇದನ್ನ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಯಾವಾಗ ನಮಗ್ ಬೇಕಲ್ಲ ಅಷ್ಟಷ್ಟ ನಾವು ಬೇಕಂದಷ್ಟು ಒಂದ್ ಇಷ್ಟಿಷ್ಟ ತಕ್ಕೊಳ್ಳೋದು, ಅದಕ್ಕೆ ಸ್ವಲ್ಪ ಬೆಲ್ಲ ಕುಡಿಸಿ ಜಜ್ಜಿ ಡಬ್ಬಿ ತುಂಬಿಟ್ಕೊಂಡು ತಿನ್ನಾಕ ಯೂಸ್ ಮಾಡ್ಬೋದು ಅದನ್ನ.
ಹ್ಮ್ ತಿನ್ನಾಕ ತಕೊಳಾಗಷ್ಟ ಬೆಲ್ಲ ಹಾಕಿ ಹಾಕಿ ತಿನ್ಬೇಕು.
ಹ್ಮ್ ಹಾ, ಇದನ್ನ ಎಲ್ಲದಕ್ಕೂ ಒಮ್ಕೆ ಬೆಲ್ಲ ಕುಡಿಸಿಡೋಂಗಿಲ್ಲ.
ಹ್ಮ್
ಈಗ ಇದನ್ನ ಒಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಕುಟ್ಬೇಕು ಜಾಣಿ ಹಾಕಿಂದ.
ಹ್ಮ್ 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 ಹುಂಚಿ ಹಿಂಡಿ ಕುಟ್ಟೋದು ಮುಗೀತೇನು ಆಂಟಿ?
ಮುಗೀತ್ ನೋಡುವ ಮಾದೇವಿ.
ಹ್ಮ್
ಹೊಳ್ಳೊಂದು ಹುರ್ಕ್ ಮೊದ್ಲಕ್ಕೊಂದು ಹುರ್ಕ್ ಕೊಡ್ತಾ ಎಲ್ಲ ಜಾಣಿ ಹಾಕಿ ಮತ್ತೊಮ್ಮೆ ಹುರ್ಕ್ ಕೊಡ್ತು.
ಹ್ಮ್ ಹ್ಮ್ ಅಷ್ಟು ತಕೊಂಡ ಕಂಡ್ವಲ್ಲ ಅವು.
ಇನ್ನ ಒಂದ್ ಸ್ವಲ್ಪ ದಿನ ಹ್ಮ್ ಅಷ್ಟು ತಗೊಂಡ್ ಹಾಕೊಂಡು ಇಷ್ಟ ಆತ್ ನೋಡಿ. ಸರಿ, ಹಿಂಡಿ
ಇಷ್ಟ ಆತ್ ನೋಡಿ. ಚಟ್ನಿ ಹಿಂಡಿ.
ಹಿಂಡಿ ತೊಕ್ಕು ಏನೇನೋ ಅಂತಾರೆ ಇದಕ್ಕೆ. ನಮ್ಮ ಕಡೆ ಮಾತ್ರ ಹುಂಚಿ ಹಿಂಡಿ ಅಂತಾರೆ ಇದಕ್ಕೆ.
Hunchi hidi.
ಹ್ಮ್
ಹಾಂ, ಮಸ್ತ್ ಘಮ ಘಮ ಅನ್ನತತಿ.
ಹ್ಮ್ ಆ ತಿನ್ನ ಇದಕ್ಕ ಬೇಕಂದಾಗ ನಾವ್ ಯಾವಾಗ ತಿನ್ನಕ್ ತಕೊಂತೇವಲ್ಲ ಅವಾಗ ಒಂದಷ್ಟು ಬೆಲ್ಲ ಹಾಕಿ ಕುಟ್ಟಿ ಒಂಥರ ಆರದಂಗ್ ಮಾಡಿ ಇಟ್ಕೊಂಡ್ಬಿಟ್ರ ಹ್ಮ್ ಹ್ಮ್ ಹಿಂಡಿ <laughs> ಎಲ್ಲರಿಗೂ ಇಷ್ಟ ಆಕತಿ ರೊಟ್ಟ್ಯಾಗ ಅನ್ನಕ್ಕ.
ಹ್ಮ್ ನೋಡ್ವಾ ಆಂಟಿ, ನಮ್ಮ ಹಿರಿಯರು ಮಾಡಿದ್ದು ಯಾವುದು ತಪ್ಪಲ್ಲ. ಖರ್ಚಿಲ್ಲಾರದ್ದು ಹಿಂಡಿ ಅಂದ್ರು ಎಲ್ಲರಿಗೂ ಇಷ್ಟ. ಹ್ಮ್ ನೋಡ್, ಅದಕ್ಕೆ ಜಾಸ್ತಿ ಏನು ಹಾಕೀವಿ ನಾವು?
ಹ್ಮ್ ಹ್ಮ್ ಹ್ಮ್
ಉಪ್ಪು, ಖಾರ, ಅರಿಶಿನ, ಆಮೇಲೆ ಕರಿಬೇವು, ಕೊತ್ತಂಬರಿ. ಇರೋದ್ರಾಗನ ತೃಪ್ತಿಕರವಾದಂಥ ಅಡುಗೆ.
ಅಡುಗೆ ಆರೋಗ್ಯ ಭರಿತವಾದದ್ದು.
ಹ್ಮ್ ಆಂಟಿ, ಅನ್ನದ ಜೊತೆ ಅಥವಾ ಚಪಾತಿ ಜೊತೆ, ರೊಟ್ಟಿ ಜೊತೆ ಸೈಡ್ ಡಿಶ್ ಆಗಿ ನಂಚ್ಕೊಂಡ್ ತಿನ್ನುವಂತ ಸಿಂಪಲ್ ರೆಸಿಪಿ ರೆಡಿ ಆಗೈತಲ್ಲ ಉತ್ತರ ಕರ್ನಾಟಕದ ಹುಂಚಿ ಹಿಂಡಿ.
ಹಾ ಹ್ಮ್ ಹ್ಮ್ ಉತ್ತರ ಕರ್ನಾಟಕದ ಸ್ಪೆಷಲ್ ಹುಂಚೆ ಹಿಂಡಿ. ಇದನ್ನ ಮೇನ್ ಜೋಳದ ರೊಟ್ಟಿಗೆ ಅನ್ನಕ್ಕೆ ಅನ್ಕ್ಯಾರ ನಮ್ಮ ಕಡೆ ಮಸ್ತ್ ಕಾಂಬಿನೇಷನ್. ವರ್ಷ ವರ್ಷ ಇದನ್ನ ಹಾಕೇ ಬಿಡ್ತಾರ ಜಡದ. ಇಂತಿಂತ ದೊಡ್ಡ ದೊಡ್ಡ ಬೋಗಣಿ ಹಾಕ್ತಾರ. ಅದ್ರಾಗ ಇದನ್ನ ಹಿಂಗ ಜರ್ಮನಿ ಡಬ್ಬ್ಯಾಗ ಇದು ದಬ್ರ್ಯಾಗ ಆಮೇಲೆ ಸ್ಟೀಲಿನ ಬೋಗಣ್ಯಾಗ ಇಂಥದ್ರಾಗ ಇಡಬಾರ್ದು. ಪಿಂಗಾಣಿ ಅಥವಾ ಗ್ಲಾಸಿನ್ವು ಅಂತ ಡಬ್ಬ್ಯಾಗ ಇಟ್ರ ಭಾಳ ಅಂದ್ರ ಭಾಳ ಚಲೋ. ಈ ಮಂದಿ ಹಳೆ ಮಂದಿ ಅದು ದೊಡ್ಡದೊಂದು ಉಪ್ಪಿನಕಾಯಿ ಜಾಡಿ ಅಂತಾರ ನೋಡ್ರಿ. ನಮ್ ಕಡೆ ಪಿಂಗಾಣಿದು ಉಪ್ಪಿನಕಾಯಿ ಭರಣಿ ಹಿಂಗದು ಅಂತಾರ. ಅಂತದ್ರಾಗ ಇಟ್ರ ಭಾಳ ಚಲೋ. ಅಂದ್ರ ವರ್ಷಗಟ್ಲೆ ಅದು ಕೆಡಂಗಿಲ್ಲ.
ದಬ್ರ್ಯಾಂದ ಅಥವಾ ಹಿಂಗ ಸ್ಟೀಲಿನ ಬೊಗಣಿ ಅಂದ್ ಅದಕ್ಕ ಕೆಮಿಕಲ್ಸ್ನು ಹತ್ತಂಗಿಲ್ಲ. ಅದ್ರಾಗ ಸ್ಟೀಲಿನ ಬೊಗಣಿ ಇಟ್ರೆ ಏನಕತಿ ಒಂಥರ ಕಿಲಪ್ ಬಿಡ್ತತಿ, ಅಂದ್ರ ಜಂಗ್ ಬಿಡ್ತತಿ.
ಜಂಗ್ ಹಿಡಿತೈತಿ.
ಹಿಂಗಾಗಿ ಆದಷ್ಟು ಕಾಜಿನ ಭರಣಿ ಅಥವಾ ಪಿಂಗಾಣಿ ಭರಣಿ ಇದ್ರೊಳಗ ಇಟ್ಕೊಂಡು ತಿನ್ನಾಕ ಪ್ರಯತ್ನ ಪಡ್ರಿ.
ಹ್ಮ್
ಭಾಳ ಅಂದ್ರ ಭಾಳ ಮಸ್ತಾಗಿ ರೆಡಿ ಆಗೈತಿ. ಭಾಳ ಈಸಿಯಾಗಿನೂ ಮಾಡ್ಕೋಬಹುದು. ನಿಮ್ಮ ಮನ್ಯಾಗ ನೀವು ಒಂದ್ಸರಿ ಟ್ರೈ ಮಾಡ್ರಿ.
ತಿನ್ನಾಕ ಬೇಕಾದಾಗ ಇದನ್ನ ತಕೊಂಡು ಸ್ವಲ್ಪ ಬೆಲ್ಲ ಹಾಕಿ ಇನ್ನೊಂದ್ ಸ್ವಲ್ಪ ಕುಟ್ಟಿ ರೆಡಿ ಮಾಡ್ಕೊಂಡ್ಬಿಟ್ರ ಮಸ್ತ್ ಈ ಟೇಸ್ಟ್ ಆಗಿರುವಂತ ಹುಂಚಿ ಹಿಂಡಿ ರೆಡಿ ಆಗಿರ್ತೈತಿ. ಜಾಮ್ಕಿಂತ ಮಸ್ತ್ ಆಗಿರ್ತೈತಿ ನೋಡ್ರಿ, ಹುಳಿ ಹುಳಿ ಖಾರ ಖಾರ.
ಹ್ಮ್
ಇವತ್ತಿನ ರೆಸಿಪಿ ಯಾರ್ಯಾರಿಗೆಲ್ಲ ಇಷ್ಟ ಆತಲ್ಲ, ಇಷ್ಟ ಆದವರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡೋರೆಲ್ಲ ನಮ್ಮ Raitana Makkalu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ರಿ. ಹುಂಚಿ ಹಿಂಡಿ ಹೆಂಗಾಗೈತಿ ನೋಡ್ವಾ ಆಂಟಿ?
ಹುಂಚಿ ಹಿಂಡಿ ಮಸ್ತ್ ಆಗಿರ್ತತ್ವಾ.
ಹೇಳಿನಿಲ್ಲ ಆಂಟಿ, ಹುಳಿ ಹುಳಿ ಖಾರ ಖಾರ ಭಾರಿ ಆಗೈತಿ.
ಬೆಲ್ಲ ಹಾಕಿದ್ರ ಮಸ್ತ್ ಆಕತಿ. ಇನ್ನು
ಇನ್ನೂ ಟೇಸ್ಟ್ ಆಕತಿ.
ಬೇಡ ಬೆಲ್ಲ ಇಷ್ಟ ಪಡದೆ ಇರೋರು ಹಂಗಾನು ತಿಂತಾರ.
ಅನ್ನದ ಜೊತೆ ಅಂತೂ ಭಾರಿ ಟೇಸ್ಟ್.
ಹ್ಮ್ ಬಾರಿ ಕಾಂಬಿನೇಷನ್. ಹ್ಮ್.
ಸುಡು ಅನ್ನ ತುಪ್ಪ ಹುಂಚಿ ಹಿಂಡಿ ಹಾಕೊಂಡ್ ತಿಂದ್ಬಿಟ್ರೆ ಭಾರಿ ಟೇಸ್ಟ್ ಆಗತಿ.